ಎಲ್ಲಾ ರೀತಿಯಿಂದ ನಾವು ಇವತ್ತ ಹೋರಾಟಕ್ಕೆ ಸಿದ್ಧದು. ಅದಕ್ಕಾಗಿ ನಮಗೆ ಬೆಲೆ ಹೆಚ್ಚಾಗಬೇಕಾಗೈತಿ, ಬೆಲೆ ನಿಗದಿ ಆಗಲೇಬೇಕು ಅನ್ನುವಂಥದಕ್ಕ ಹೋರಾಟಕ್ಕೆ ಇವತ್ತೆಲ್ಲರೂ ಭಾಗವಹಿಸತ್ತರು. ದಯವಿಟ್ಟು ಕಾರ್ಖಾನೆ ಮಾಲೀಕರು ಕೂಡ ತಕ್ಷಣ ಎಚ್ಚೆತ್ತು ತಾವು ಕೂಡ ಬಂದ 30ನೇ ತಾರೀಕ ಕಬ್ಬಿನ ಬಿಲ್ಲನ್ನ ತಾವು ಘೋಷಣೆ ಮಾಡಬೇಕು. ಈಗಾಗಲೇ ಮಹಾರಾಷ್ಟ್ರದಾಗ 3450 ಕೊಯ್ಯತ್ತಾರು. ಇವತ್ತು ಡಾಲ್ಮಿಯಾ ಕಂಪನಿ ಅವರು ಬಂದು 3600 ರೂಪಾಯಿ ಒಂದು ಟನ್ನಿಗೆ ಕರ್ನಾಟಕದ ಒಯ್ತು ಅಂತೇಳಿ ಗಂಟು ಬಿದ್ದಾರ. ತಾವು ಪುಣ್ಯಾತ್ಮಗಳ ಬರೀ ಲೇಟ್ ಮಾಡಬೇಡ್ರಿ, ರೈತರನ್ನ ದಿಕ್ ತಪ್ಪಿಸ್ತಕ್ಕಂಥದ್ದು ಆಗ್ಬಾರ್ದು. ಯಾಕಂದ್ರೆ ತಕ್ಷಣ ತಾವು ಕೂಡ ಘೋಷಣೆಯನ್ನ ಇವತ್ತ ಬಿಲ್ ಮಾಡಲೇಬೇಕು ಅನ್ನುವಂಥದನ್ನ ಕಾರ್ಖಾನೆ ಮಾಲೀಕರು ಕೂಡ ಒತ್ತಾಯ ಮಾಡ್ತಾ ಇದ್ದೀವಿ. ರಾಜ್ಯ ಸರ್ಕಾರ ಕೂಡ, ಜಿಲ್ಲಾಧಿಕಾರಿ ಕೂಡ ಇದನ್ನ ಗಮನ ಹರಿಸ್ಕೊಂಡು ಜಿಲ್ಲಾಡಳಿತ ಕೂಡ ಜವಾಬ್ದಾರಿ ಹೊತ್ತ ತಕ್ಷಣ ಒಂದು ಸಭೆ ಮಾಡಿ ಬೆಲೆ ನಿಗದಿ ಮಾಡಿ ಕಾರ್ಖಾನೆಗಳನ್ನ ಪ್ರಾರಂಭ ಮಾಡಬೇಕು ಅನ್ನುವಂಥದ ಇವತ್ತ ಕರ್ನಾಟಕ ರಾಜ್ಯ ರೈತ ಸಂಘ ಕಬ್ಬು ಬೆಳೆಗಾರರು ಒತ್ತಾಯ ಮಾಡ್ತದ. ದಯವಿಟ್ಟ ಎಲ್ಲಾ ರೈತ ಬಂಧುಗಳು ತಾವು ನಾಳೆ 30ನೇ ತಾರೀಕು ಗುರ್ಲಾಪುರಕ್ಕ ಸರಿಯಾಗಿ ಗುರುವಾರ ದಿವಸ 11 ಗಂಟೆಕ್ಕ ತಾವೆಲ್ಲರೂ ತಪ್ಪದೆ ಪಕ್ಷಾತೀತವಾಗಿ ಭಾಗವಹಿಸ್ರಿ. 1000 ಟನ್ದವ್ರು ಕಡ್ಡಾಯವಾಗಿ ತಮ್ಮ ಗ್ಯಾಂಗ್ದವರ ಮತ್ತು ತಮ್ಮ ಇರ್ತಕ್ಕಂಥ ಎಲ್ಲಾ ಸಿಬ್ಬಂದಿಗಳನ್ನ ಎಲ್ಲರನ್ನೂ ಕರ್ಕೊಂಡ ತಾವು ಲಕ್ಷಾಂತರ ಸಂಖ್ಯೆಯೊಳಗೆ ಬಂದ ಈ ಕಾರ್ಯಕ್ರಮವನ್ನ ಯಶಸ್ವಿ, ಇದು ಕಬ್ಬು ಬೆಳೆಗಾರರ ಯಶಸ್ವಿ, ಇದು ರೈತ ಸಂಘ ವೈಯಕ್ತಿಕ ಮತ್ತೊಂದು ಪಕ್ಷದ ಯಶಸ್ವಿ ಅಲ್ಲ. ಕಬ್ಬು ಬೆಳೆಗಾರರಿಗೆ ಒಂದು ಯಶಸ್ವಿ ಸಿಗ್ತಕ್ಕಂಥ ಶಕ್ತಿ ಆಗ್ಬೇಕಾಗೈತಿ. ಆ ಶಕ್ತಿಗೆ ತಾವೆಲ್ಲರೂ ಪಕ್ಷಾತೀತವಾಗಿ ಭಾಗವಹಿಸಬೇಕಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ.
ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ, ಕಬ್ಬು ಬೆಳೆಗಾರರ ಹೋರಾಟಕ್ಕೆ, ಕಬ್ಬಿನ ಬೆಲೆ ನಿಗದಿ, ಕಬ್ಬಿನ ಬೆಲೆ ನಿಗದಿ.
ಆಯ್ತು, ಫೋಟೋ ಹೊಡ್ದಿ? ಸುರೇಶ್.